ದಿನೇಶ್ ಅವರ ಸಾರಥ್ಯದಲ್ಲಿ, ಧರ್ಮದರ್ಶಿಗಳಾದಂಥ ದಿನೇಶ್ ಗುಡ್ಡಪ್ಪನವರ ಸಾರಥ್ಯದಲ್ಲಿ ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಸಹಕಾರದೊಂದಿಗೆ ಅನೇಕ ಭಕ್ತಾದಿಗಳು, ಸಾವಿರಾರು ಭಕ್ತಾದಿಗಳು ಇವತ್ತು ಬಂದು ಸೇರಿ, ಇವತ್ತು ಅನೇಕ ರಾಜಕೀಯ ಮುಖಂಡರು, ಪ್ರಜ್ಞಾವಂತರು, ಬುದ್ಧಿಜೀವಿಗಳು, ಬೆಳಿಗ್ಗೆಯಿಂದ ಸುಧಾ ಸಾವಿರಾರು ಜನ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಹೋಗಿದ್ದಾರೆ. ಇದು ತುಂಬ ಇವತ್ತು ಸರಳವಾಗಿ ಮಾಡಿದ್ರು ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವಾಗಿದೆ. ಇಂಥ ದೇವಾಲಯಗಳು ಸ್ಥಾಪನೆಯಾಗುತ್ತಿರುವುದು ಆ ಗ್ರಾಮದಲ್ಲಿ ಮತ್ತು ಆ ಸುತ್ತಮುತ್ತಲಿನ ಭಕ್ತಾದಿಗಳಲ್ಲಿ ಶಾಂತಿಯನ್ನು ನೆಲೆಸುವುದಕ್ಕೋಸ್ಕರ. ದೇವರು ಅಂದರೆ ಜನಗಳಿಗೆ ಒಂದು ಭಕ್ತಿ ಇರ್ತದೆ, ಭಯ ಇರ್ತದೆ. ಒಂದು ತಪ್ಪು ಮಾಡಬೇಕಾದ್ರೆ ದೇವ್ರು ನಮಗೆ ಶಿಕ್ಷೆ ಕೊಡ್ತಾನೆ ಕಣಪ್ಪ ಅಂತ ಒಂದು ಭಯ ಇರ್ತದೆ. ಆ ಒಂದು ಭಯ ಭಕ್ತಿ ಉಂಟಾಗಲಿ ಅಂತೇಳಿ ನಮ್ಮ ಧರ್ಮದರ್ಶಿಗಳಾದಂಥ ಗುಡ್ಡಪ್ಪನವರಾದಂಥ ದಿನೇಶ್ ರವರು ಈ ಒಂದು ದೇವಸ್ಥಾನವನ್ನು ಅವರು ಏನೋ ಒಂದು ಹತ್ತಾರು ವರ್ಷದ ಸಂಕಲ್ಪ ಇತ್ತು, ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ನಿರ್ಮಾಣ ಮಾಡಬೇಕು, ಒಂದು ಗೋಪುರ ಪ್ರತಿಷ್ಠಾಪನೆ ಮಾಡಬೇಕು, ಗೋಪುರದ ಮೇಲೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅವ್ರ ಸಂಕಲ್ಪ ಇತ್ತು. ಇವತ್ತು ಅವ್ರಿಗೊಂದು ಶುಭ ದಿನ. ಇವತ್ತು ನಮ್ಮ ಸುತ್ತಮುತ್ತ ಹಳ್ಳಿಯ ಸಾವಿರಾರು ಜನ ಈ ಒಂದು ದೇವರ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ರಾಜಕೀಯ ಮುಖಂಡರು, ಬುದ್ಧಿಜೀವಿಗಳು, ಪ್ರಜ್ಞಾವಂತರೆಲ್ಲ ಭಾಗವಹಿಸಿದ್ದಾರೆ. ಇವರಿಗೆ ನಾವು ಸುಧಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಳಸಾರೋಹಣದಲ್ಲಿ ನಮ್ಮನ್ನು ಸಹ ಭಾಗಿಯಾಗೋದಕ್ಕೆ ನಮ್ಮನ್ನು ಅವಕಾಶ ಮಾಡಿಕೊಟ್ಟಂಥ ಧರ್ಮದರ್ಶಿಗಳಿಗೆ ನನ್ನ ವಂದನೆಗಳನ್ನು.